16 ವರ್ಷಗಳ ನಂತರ ಜಾನಪದ ಸಿರಿಯಜ್ಜಿ ಸ್ಮಾರಕ ಯೋಗ ನಾಡೋಜ ಜಾನಪದ ಸಿರಿಯಜ್ಜಿ ಅಕ್ಷರ ಕಲಿಯದಿದ್ದರು ಕಳಿತಲ್ಲಿ ನಿಂತಲ್ಲಿ ಏಕಕಾಲಕ್ಕೆ ಸಾವಿರಾರು ಪದಗಳು ನಿರ್ಗಳವಾಗಿ ಹಾಡುತ್ತಿದ್ದ ಜಾನಪದ ಕೋಗಿಲೆ ಎಂದೇ ಕರೆಯುತ್ತಿದ್ದರು. ಸಿರಿಯಜ್ಜಿ ಮೂಲತಃ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಯಲ್ಲಗಟ್ಟೆ ಗ್ರಾಮದವರು. ಇವರು ಸೋಬಾನೆ ಪದ, ಜುಂಜಪ್ಪ, ಎತ್ತಪ್ಪ, ರಂಗನಾಥಸ್ವಾಮಿ, ಮದುವೆ, ಆರತಿ ಕಾರ್ಯಕ್ರಮ, ಕೋಲಾಟ ಹೀಗೆ ಸಾವಿರಾರು ಪದಗಳನ್ನು ಹೇಳಿದ್ದಾರೆ. ಇದರ ಫಲವಾಗಿ ರಾಜ್ಯ ಸರ್ಕಾರ ಗುರುತಿಸಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ ಸೇರಿದಂತೆ ಸಂಘ ಸಂಸ್ಥೆಗಳು ಗುರುತಿಸಿ ಸನ್ಮಾನಿಸಿದ್ದಾರೆ. ಇವರು 4-3-2009ರಲ್ಲಿ ವಯೋಸಹಜ ಸಾವನ್ನಪ್ಪಿ 16 ವರ್ಷಗಳು ಕಳೆದಿವೆ. ಚಿತ್ರದುರ್ಗ ಪ್ರಶಸ್ತಿಗಳನ್ನು ತಂದ ಸಿರಿಯಜ್ಜಿಗೆ ತಾಲ್ಲೂಕು ಆಡಳಿತ, ಜಿಲ್ಲಾಡಳಿತವಾಗಲಿ, ಸರ್ಕಾರವಾಗಲಿ, ಜನಪ್ರತಿನಿಧಿಗಳು ಸಿರಿಯಜ್ಜಿ ಹೆಸರಲ್ಲಿ ಶಾಲೆಗಳು, ಪ್ರತಿಷ್ಠಾನಗಳು ಮಾಡಿಕೊಂಡಿದ್ದಾರೆ. ಇವರಾಗಲಿ ಸಮುದಾಯದವರು ಆಗಲಿ ಯಾರೂ ಕೂಡ ಅಜ್ಜಿಗೆ ಸಂದ ಪ್ರಶಸ್ತಿ ಗೌರವವನ್ನು ಉಳಿಸುವ ಕೆಲಸ ಇಲ್ಲಿಯವರೆಗೂ ಯಾರೂ ಮಾಡಲಿಲ್ಲ. ಕನಿಷ್ಠ ಪಕ್ಷ ಅಜ್ಜಿಯ ಸಮಾಧಿ ಕಟ್ಟಿ ಪ್ರಶಸ್ತಿಗಳನ್ನು ಕಾಪಾಡುವ ಕೆಲಸವೂ ಸಹ ಮಾಡಲಿಲ್ಲ. 16 ವರ್ಷಗಳ ತರುವಾಯ ಜಾನಪದ ಕೋಗಿಲೆ, ಜಾನಪಟ್ ಸಿರಿ, ನಾಡೋಜ ಸಿರಿಯಜ್ಜಿ ಸ್ಮಾರಕ ನಿರ್ಮಿಸಲು ಶ್ರೀ ಲಕ್ಷ್ಮೀ ನರಸಿಂಹ ಚಾರಿಟಬಲ್ ಟ್ರಸ್ಟ್ ಮೈಸೂರು ಹಾಗೂ ಬಿವಿ ರಾಜೇಶ್ವರಿ, ಡಾ. B Chikkappayya, TB Rajanna, DYSP Tungeshwar, GC Rangaswamy, Ranganath, M Parameshwar ಹಾಗೂ ನಾಡೋಜ ಸಿರಿಯಜ್ಜಿಯ ಮೊಮ್ಮಕ್ಕಳು ಜಯಣ್ಣ ತಿಪ್ಪೇಸ್ವಾಮಿ ಹಾಗೂ ವೀರೇಶ್ ಅಪ್ಪು ಇವರ ಸಹಕಾರದಿಂದ ಸ್ಮಾರಕ ನಿರ್ಮಾಣವಾಗುತ್ತಿದೆ. ಇದೇ ತಿಂಗಳಿಪ್ಪತ್ನಾಲ್ಕಂದು ಸ್ಮಾರಕ ಉದ್ಘಾಟನೆಯಾಗಲಿದೆ. ಸಮಸ್ತ ಜಿಲ್ಲೆಯ ಸಾರ್ವಜನಿಕರು ಹಾಗೂ ಕುಲಬಾಂಧವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಬೇಕಿದೆ.